ವಯಸ್ಸಾಗ್ತಿದ್ದಂತೆ ದೇಹ ವಿಶ್ರಾಂತಿಯನ್ನೇ ಹೆಚ್ಚಾಗಿ ಆಶಿಸುತ್ತದೆ. ಆದರೆ ಅನಿವಾರ್ಯ ಎಂದರೆ ಸೇವಿಂಗ್ಸ್ ಅಥವಾ ಯಾವುದೇ ಉಳಿತಾಯದ ಯೋಜನೆಗಳಲ್ಲಿ ಹೂಡಿಕೆ ಮಾಡದಿದ್ರೆ ದೇಹ ಕುಗ್ತಾ ಇದ್ದು ಕೆಲಸ ಮಾಡುವ ಅನಿವಾರ್ಯತೆ ಇರುತ್ತದೆ. ಕೆಲವೊಂದು ಖಾಸಗಿ ಸಂಸ್ಥೆಗಳಲ್ಲಿ ಪಿಂಚಣಿ ಸೇವೆ ಇರೋದಿಲ್ಲ. ಹಾಗಾಗಿ ಈಗಲೇ ಎಚ್ಚೆತ್ತು ಹೂಡಿಕೆ ಮಾಡುವ ಕಾರ್ಯ ಆರಂಭಿಸಬೇಕಾಗತ್ತೆ. ವಯಸ್ಸಾದ ನಂತರವೂ ಆರಾಮದಾಯಕವಾಗಿರಲು ಸರ್ಕಾರದ ಅಟಲ್ ಪೆನ್ಷನ್ ಸ್ಕೀಮ್ಗೆ ಅಪ್ಲೈ ಮಾಡಬಹುದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಇಲ್ಲಿದೆ.
ಅಟಲ್ ಪಿಂಚಣಿ ಯೋಜನೆಯು 2015ರಲ್ಲಿ ಭಾರತದ ಪ್ರಧಾನಿ ನರೇಂದ್ರ ಮೋದಿಯವರು ಪ್ರಾರಂಭಿಸಿದ ಯೋಜನೆಯಾಗಿದೆ. ಕೇಂದ್ರ ಸರ್ಕಾರವು ದೇಶದ ಜನರಿಗೆ ವಿವಿಧ ಆರ್ಥಿಕ ನೆರವು ಯೋಜನೆಗಳು, ಸಾಲ ಯೋಜನೆಗಳು ಮತ್ತು ಪಿಂಚಣಿ ಯೋಜನೆಗಳನ್ನು ಒದಗಿಸುತ್ತದೆ. ಇದರ ಅಂಗವಾಗಿ ಕೇಂದ್ರ ಸರ್ಕಾರ ತಂದಿರುವ ಯೋಜನೆಯೇ ಅಟಲ್ ಪಿಂಚಣಿ ಯೋಜನೆ. ಔಪಚಾರಿಕ ಪಿಂಚಣಿ ಯೋಜನೆಯನ್ನ ಹೊಂದಿರದ ದೈನಂದಿನ ವೇತನದಾರರು, ಸ್ವಯಂ ಉದ್ಯೋಗಿಗಳು ಮತ್ತು ಸಣ್ಣ ಉದ್ಯಮಿಗಳಿಗೆ ಈ ಯೋಜನೆಯು ಅಂತರವನ್ನ ತುಂಬುತ್ತದೆ ಮತ್ತು ಯೋಜನೆಗೆ ಸೇರಿದವರು 60 ವರ್ಷಗಳ ನಂತರ ಪಿಂಚಣಿ ಪಡೆಯಬಹುದು. ಕೆಲವೊಂದು ಖಾಸಗಿ ಸಂಸ್ಥೆಗಳಲ್ಲಿ ಪಿಂಚಣಿ ಸೇವೆ ಇರೋದಿಲ್ಲ. ಅಂತಹ ಖಾಸಗಿ ಕಂಪನಿ ಉದ್ಯೋಗಿಗಳಿಗೆ ಇದು ಒಳ್ಳೆಯ ಸ್ಕೀಮ್ ಅಂತಾನೂ ಹೇಳಬಹುದು. ಏನಿದು ಅಟಲ್ ಪೆನ್ಷನ್ ಯೋಜನಾ? ಎಪಿವೈ ಸ್ಕೀಮ್ ಅನ್ನ 18ರಿಂದ 40 ವರ್ಷದೊಳಗಿನ ವಯಸ್ಸಿನವರು ಪಡೆಯಬಹುದು. 1,000 ರೂನಿಂದ ಹಿಡಿದು 5,000 ರೂವರೆಗೆ ಪಿಂಚಣಿ ತರುವ ವಿವಿಧ ಪ್ಲಾನ್ಗಳು ಇದರಲ್ಲಿವೆ. ನಿಯಮಿತವಾಗಿ ಹಣ ಕಟ್ಟುತ್ತಾ ಹೋದ್ರೆ 60ನೇ ವಯಸ್ಸಿನ ಬಳಿಕ ಪಿಂಚಣಿ ಬರಲು ಆರಂಭವಾಗತ್ತೆ. ಇದು ಕಡಿಮೆ ಆದಾಯ ಗುಂಪಿನ ಜನರಿಗೆಂದು ಮಾಡಲಾದ ಸ್ಕೀಮ್ ಆಗಿದ್ರಿಂದ ಇನ್ಕಮ್ ಸರ್ಟಿಫಿಕೇಟ್ ಸಲ್ಲಿಸಬೇಕಾಗತ್ತೆ. ಈ ಸ್ಕೀಮನ್ನ ಬ್ಯಾಂಕ್ಗಳಲ್ಲಿಯೂ ಪಡೆಯಬಹುದು. ಆದಾಯ ಪ್ರಮಾಣಪತ್ರ, ಆಧಾರ್, ಪ್ಯಾನ್ ಇತ್ಯಾದಿ ಹಲವು ದಾಖಲೆಗಳನ್ನ ಸಲ್ಲಿಸಬೇಕಾಗತ್ತೆ. ತಿಂಗಳಿಗೆ, 3 ತಿಂಗಳಿಗೆ, ವರ್ಷಕ್ಕೆ ಹೀಗೆ ಪಾವತಿ ಅವಧಿಯನ್ನ ನೀವೇ ಆಯ್ಕೆ ಮಾಡಿಕೊಳ್ಳಬಹುದು. ಹಾಗೆಯೇ ಪಿಂಚಣಿ ಕೂಡ ಮಾಸಿಕವೋ ವಾರ್ಷಿಕವೋ ಯಾವುದೆಂದು ಆಯ್ಕೆ ಮಾಡಿಕೊಳ್ಳುವ ಅವಕಾಶ ಇರುತ್ತದೆ. ನೀವು 35ನೇ ವಯಸ್ಸಿನಲ್ಲಿ 5,000 ಪಿಂಚಣಿಗೆ ಸೇರಿದ್ರೆ ನಂತರ 25 ವರ್ಷಗಳವರೆಗೆ ನೀವು ಪ್ರತಿ 6 ತಿಂಗಳಿಗೊಮ್ಮೆ 5,323 ರೂಪಾಯಿ ಪಾವತಿಸಬೇಕು. ಹೀಗೆ ಪಾವತಿಸಿದಲ್ಲಿ ನಿಮ್ಮ ಒಟ್ಟು ಹೂಡಿಕೆಯು 2.66 ಲಕ್ಷ ರೂಪಾಯಿ ಆಗುತ್ತೆ. ಅದರ ಮೇಲೆ ನೀವು ಮಾಸಿಕ 5,000 ರೂಪಾಯಿ ಪಿಂಚಣಿ ಪಡೆಯುತ್ತೀರಿ. ಆದ್ರೆ 18ನೇ ವಯಸ್ಸಿನಲ್ಲಿ ಯೋಜನೆಗೆ ಸೇರಿದ್ರೆ ನಿಮ್ಮ ಒಟ್ಟು ಹೂಡಿಕೆ ಕೇವಲ 1.4 ಲಕ್ಷ ರೂಪಾಯಿಗಳು. ಅಂದ್ರೆ ಇದೇ ಪಿಂಚಣಿಗೆ ಸುಮಾರು 1.60 ಲಕ್ಷ ರೂಪಾಯಿ ಹೆಚ್ಚು ಹೂಡಿಕೆ ಮಾಡಬೇಕಾಗತ್ತೆ. ಸದ್ಯ ಅಟಲ್ ಪಿಂಚಣಿ ಯೋಜನೆಯನ್ನ 7 ಕೋಟಿ ಜನ ಆಯ್ಕೆ ಮಾಡಿಕೊಂಡಿದ್ದಾರೆ. ಇದರಿಂದಾಗಿ ಕಾರ್ಪಸ್ ಫಂಡ್ 35,149 ಕೋಟಿಗೆ ಏರಿಕೆಯಾಗಿದೆ ಎಂದು ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಹೇಳಿದ್ದಾರೆ. ಅತ್ಯಂತ ಕಡಿಮೆ ಬೆಲೆಯ ಪಿಂಚಣಿ ಯೋಜನೆಯಾದ ಇದನ್ನ ಆಯ್ಕೆ ಮಾಡಿಕೊಂಡವರಿಗೆ ಅವರು ಹೂಡುವ ಹಣಕ್ಕೆ ತಕ್ಕಂತೆ 60 ವರ್ಷ ಪೂರೈಸಿದ ನಂತರ ಮಾಸಿಕ 1,000ದಿಂದ 5,000ದವರೆಗೆ ಪಿಂಚಣಿ ಸಿಗಲಿದೆ. ಒಂದೊಮ್ಮೆ ಯೋಜನೆ ಹೊಂದಿದವರು ಮೃತರಾದ್ರೆ ಅದೇ ಪಿಂಚಣಿಯು ಅವರ ಸಂಗಾತಿ ಬದುಕಿರುವವರೆಗೂ ಸಿಗಲಿದೆ. ಒಂದೊಮ್ಮೆ ಇಬ್ಬರು ಮೃತಪಟ್ರೆ ಅವರು ಕೂಡಿಟ್ಟ ಅಷ್ಟು ಹಣ ನಾಮನಿರ್ದೇಶಿತರಿಗೆ ಸಿಗಲಿದೆ ಎಂದು ನಿರ್ಮಲಾ ಸೀತಾರಾಮನ್ ಹೇಳಿದ್ರು.
ಅಟಲ್ ಪಿಂಚಣಿ ಯೋಜನೆಗೆ ಅರ್ಹತೆ ಏನು? ಅಟಲ್ ಪಿಂಚಣಿ ಯೋಜನೆಯಿಂದ ಪ್ರಯೋಜನಗಳನ್ನ ಪಡೆಯಲು ಭಾರತದ ಪ್ರಜೆಯಾಗಿರಬೇಕು, 18ರಿಂದ 40 ವರ್ಷದೊಳಗಿನವರಾಗಿರಬೇಕು, ಕನಿಷ್ಠ 20 ವರ್ಷದವರೆಗೆ ಕೊಡುಗೆ ನೀಡಬೇಕು, ನಿಮ್ಮ ಆಧಾರ್ನೊಂದಿಗೆ ಲಿಂಕ್ ಮಾಡಲಾದ ಬ್ಯಾಂಕ್ ಖಾತೆ ಹೊಂದಿರಬೇಕು, ಮಾನ್ಯವಾದ ಮೊಬೈಲ್ ಸಂಖ್ಯೆ ಹೊಂದಿರಬೇಕು. ಅಟಲ್ ಪಿಂಚಣಿ ಯೋಜನೆಗೆ ಅರ್ಜಿ ಸಲ್ಲಿಸುವುದು ಹೇಗೆ? ಈ ಹಂತಗಳನ್ನು ಅನುಸರಿಸುವ ಮೂಲಕ ಎಪಿವೈಯ ಪ್ರಯೋಜನ ಪಡೆಯಬಹುದು. ಎಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಗಳು ಯೋಜನೆಯನ್ನ ಒದಗಿಸುತ್ತವೆ. ನಿಮ್ಮ ಎಪಿವೈ ಖಾತೆಯನ್ನ ಪ್ರಾರಂಭಿಸಲು ನೀವು ಈ ಯಾವುದೇ ಬ್ಯಾಂಕ್ ಶಾಖೆಗಳಿಗೆ ಭೇಟಿ ನೀಡಬಹುದು. ಅಟಲ್ ಪಿಂಚಣಿ ಯೋಜನೆಯ ಅರ್ಜಿ ನಮೂನೆಗಳು ಆನ್ಲೈನ್ ಮತ್ತು ಬ್ಯಾಂಕ್ನಲ್ಲಿ ಲಭ್ಯವಿದೆ. ನೀವು ಅಧಿಕೃತ ವೆಬ್ಸೈಟ್ನಿಂದ ಫಾರ್ಮ್ ಅನ್ನ ಡೌನ್ಲೋಡ್ ಮಾಡಬಹುದು. ಫಾರ್ಮ್ಗಳು ಇಂಗ್ಲಿಷ್, ಹಿಂದಿ, ಬಾಂಗ್ಲಾ, ಗುಜರಾತಿ, ಕನ್ನಡ, ಮರಾಠಿ, ಒಡಿಯಾ, ತಮಿಳು ಮತ್ತು ತೆಲುಗು ಭಾಷೆಗಳಲ್ಲಿ ಲಭ್ಯವಿದೆ. ಅರ್ಜಿ ನಮೂನೆಯನ್ನ ಭರ್ತಿ ಮಾಡಿ ಮತ್ತು ಅದನ್ನ ನಿಮ್ಮ ಬ್ಯಾಂಕ್ಗೆ ಸಲ್ಲಿಸಿ. ಈಗಾಗಲೇ ಬ್ಯಾಂಕ್ಗೆ ಒದಗಿಸಿಲ್ಲದಿದ್ರೆ ಮಾನ್ಯವಾದ ಮೊಬೈಲ್ ಸಂಖ್ಯೆಯನ್ನ ಒದಗಿಸಿ. ನಿಮ್ಮ ಆಧಾರ್ ಕಾರ್ಡ್ನ ಫೋಟೋ ಕಾಪಿ ಸಲ್ಲಿಸಿ. ಅಪ್ಲಿಕೇಶನ್ನ ಅನುಮೋದನೆಯಾದ ನಂತರ ದೃಢೀಕರಣ ಸಂದೇಶ ಸ್ವೀಕರಿಸಬಹುದಾಗಿದೆ. ಒಟ್ಟಾರೆಯಾಗಿ ಖಾಸಗಿ ವಲಯದಲ್ಲಿ ಅಥವಾ ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡ್ತಾ ಇದ್ದು ನಿವೃತ್ತಿಯ ನಂತರ ಪಿಂಚಣಿ ಬಗ್ಗೆ ಯೋಚಿಸ್ತಾ ಇದ್ರೆ ಅಟಲ್ ಪಿಂಚಣಿ ಯೋಜನೆ ನಿಮಗೆ ಉತ್ತಮ ಆಯ್ಕೆಯಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.